ಶ್ರೀ ಗುರುದೇವ್. ವೀಕ್ಷಕರೇ, ತೀರ್ಥದಿಂದ ದೋಷ ನಿವಾರಣೆ ಮಾಡಿಕೊಳ್ಳುವುದು ಹೇಗೆ, ಇದರ ಬಗ್ಗೆ ಈ ವಿಡಿಯೋದಲ್ಲಿ ಇನ್ನಷ್ಟು ಸಂಪೂರ್ಣವಾದ ಮಾಹಿತಿಗಳು ತಿಳಿದುಕೊಳ್ಳೋಣ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನೋಡಿ, ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ನಾವು ಸ್ನಾನವನ್ನು ಮಾಡುತ್ತೇವೆ. ಯಾವುದೇ ಒಂದು ಪುಣ್ಯಕ್ಷೇತ್ರವಾಗಲಿ ಅಲ್ಲಿ ನದಿ ಇದ್ದೇ ಇರುತ್ತದೆ. ನದಿಗಳು ಬೆಟ್ಟ ಗುಡ್ಡ ಕಾಡು ಮೇಡುಗಳಿಂದ ಹರಿದು ಬರುತ್ತವೆ. ಕಾಡಿನಲ್ಲಿ ಅನೇಕ ಗಿಡಮೂಲಿಕೆಗಳಿರುವ ಸಸ್ಯಗಳಿರುತ್ತವೆ. ನೀರು ಗಿಡ ಗದ್ದೆಗಳ ಮೇಲೆ ಹಾದು ಬರುವುದರಿಂದ ಆ ನೀರು ಔಷಧಯುಕ್ತವಾಗಿರುತ್ತದೆ ಮತ್ತು ಹರಿಯುವ ನೀರು ಹೊತ್ತು ತರುವ ಮಣ್ಣಿನಲ್ಲಿ ಖನಿಜಾಂಶಗಳಿರುತ್ತವೆ. ಅದು ನಮ್ಮ ದೇಹದಲ್ಲಿನ ಕಾಯಿಲೆಗಳನ್ನು ನಿವಾರಿಸುತ್ತದೆ. ಅನೇಕ ನದಿಯನ್ನು ಋಷಿಮುನಿಗಳು ತಪಸ್ಸನ್ನು ಮಾಡಿ ಶಿವನ ಜಟೆಯಿಂದ ಭೂಮಿಗೆ ತಂದಿರುವುದು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಅಂತಹ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಗಳು ನಿವಾರಣೆಯಾಗಿ ದೋಷ ಪರಿಹಾರವಾಗಿ ಆರೋಗ್ಯ ಹೆಚ್ಚುತ್ತದೆ. ಹರಿಯುವ ನೀರಿನಲ್ಲಿ ಜೈವಿಕ ವಿದ್ಯುತ್ ಇರುತ್ತದೆ. ಅದು ನಮ್ಮ ದೇಹಕ್ಕೆ ಹೆಚ್ಚು ಸತ್ಪರಿಣಾಮವನ್ನು ಉಂಟು ಮಾಡುತ್ತದೆ. ಹಾಗಾಗಿ ಪುಣ್ಯಕ್ಷೇತ್ರದಲ್ಲಿರುವ ನದಿಗಳಲ್ಲಿ ಸ್ನಾನ ಮಾಡಬೇಕು ಮತ್ತು ಅಲ್ಲಿರುವ ನೀರು ತೀರ್ಥಕ್ಕೆ ಸಮಾನ. ಆ ತೀರ್ಥವನ್ನು ತಂದು ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಆಗ ಮನೆಯ ವಾಸ್ತುದೋಷ ನಿವಾರಣೆಯಾಗುತ್ತದೆ. ಗಂಗಾಜಲ, ತ್ರಿವೇಣಿ ಸಂಗಮದ ಜಲ ಇವೆಲ್ಲವನ್ನು ಮನೆಯಲ್ಲಿ ಆಗಾಗ ಪ್ರೋಕ್ಷಿಸಿದರೆ ಮನೆ ವಾಸ್ತುದೋಷ ನಿವಾರಣೆಯಾಗುತ್ತದೆ. ನಾವು ಪವಿತ್ರ ಕ್ಷೇತ್ರದಲ್ಲಿ ಪೂಜೆ ಸಲ್ಲಿಸಿ ತೀರ್ಥ ಸ್ನಾನ ಮಾಡಿದರೆ ಪಾಪಗಳು ನಿವಾರಣೆಯಾಗುತ್ತದೆ. ಆ ನದಿಗಳ ನೀರನ್ನು ತಂದು ಕಾಯಿಲೆ ಇರುವವರಿಗೆ ಪ್ರೋಕ್ಷಣೆ ಮಾಡಿದರೆ ಪಾಪಕರ್ಮ ಹೋಗಿ ಕಾಯಿಲೆ ನಿವಾರಣೆಯಾಗುತ್ತದೆ. ಇನ್ನು ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.